Welcome to kitchen diaries. ಇವತ್ತು ನಮ್ಮ ಕಿಚನ್ ಡೈರಿಲಿ ನಾನು ನಮ್ಮನೆ ರೀತಿಲಿ ಹೇಗೆ sambar powder ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ವರ್ಷಕ್ಕಾಗುವಷ್ಟು sambar ಪುಡಿನ ಈ ಬೇಸಿಗೆ ಟೈಮಲ್ಲಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಯಾವ್ದ್ಯಾವುದು ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ ಅಂತ ಇವತ್ತು ನಾನು ನಿಮಗೆ ಎಲ್ಲ ತಿಳಿಸ್ಕೊಡ್ತೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ಹಾಗಾದರೆ ಬನ್ನಿ ಈಗ ವಿಡಿಯೋ ನೋಡೋಣ. ನಾನಿವತ್ತು sambar ಪುಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ನಾನು ಇವತ್ತು ಏನೇನು ರೆಡಿ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಎರಡು ಕೆ ಜಿಯಷ್ಟು ಧನಿಯಾನ ಬಿಸಿಲಲ್ಲಿ ಚೆನ್ನಾಗಿ ಒಂದು ಎರಡು ದಿನ ಚೆನ್ನಾಗಿ ಒಣಗಿಸಿ ತಗೊಂಡಿದ್ದೀನಿ. ಆಮೇಲೆ ಎರಡು ಕೆ ಜಿಯಷ್ಟು ಕಡಲೆಕಾಳನ್ನ ತಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಒಂದು ಕೆ ಜಿಯಷ್ಟು, ಒಂದು ಕೆ ಜಿ ಇಲ್ಲ, ಮುಕ್ಕಾಲು ಕಿಲೋ ಅಷ್ಟು ಹೆಸ್ರು ಕಾಳನ್ನ ಚೆನ್ನಾಗಿ ಒಣಗಿಸಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ನೂರು ಗ್ರಾಮಷ್ಟು ಮೆಣ್ ಮೆಣಸು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೆ. ಮತ್ತು ಒಂದು ಪಾವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೇ ನಾನು ಒಂದು ನೂರು ಗ್ರಾಮಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಮತ್ತು ನೂರು ಗ್ರಾಮಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಮತ್ತು ಒಂದು ಕಾಲು ಕಿಲೋ ಅಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಜಾಸ್ತಿ ಹಾಕ್ಕೊಳ್ಳಲ್ಲ, ಲೋಳೆ ಲೋಳೆ ಬರುತ್ತೆ ಅಂತ ಒಂದು ಕಾಲು ಕಿಲೋ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಜೀರಿಗೆ ನಾನು ಇಲ್ಲಿ ಜೀರಿಗೆ ಇಲ್ಲಿ ನಾನು ಅರ್ಧ ಕಿಲೋ ತಗೊಂಡಿದ್ದೀನಿ ಜೀರಿಗೆನ. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಂದು ಅರ್ಧ ದಿನ ಇಟ್ಟಿದ್ದೆ. ಮತ್ತು ಅರಿಶಿನ ಕೊಂಬು ನಾನಿಲ್ಲಿ ಕಾಲು ಕಿಲೋ ಅಷ್ಟು ಅರಿಶಿನ ಕೊಂಬನ್ನು ತಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ತಗೊಂಡಿದ್ದೀನಿ. ಮತ್ತು ಇಲ್ಲಿ ಕರಿಬೇವು ಒಂದು ಐದು ಕಟ್ಟಷ್ಟು ಕರಿಬೇವನ್ನ ನೀರಲ್ಲಿ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಬಿಸ್ ಬಿಸಿಲಲ್ಲಿ ಒಣಗಿಸಿದ್ದೆ, ಆದರೂ ಒಂದು ಸಲ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನು ಮೆಣಸಿನ್ಕಾಯಿನ ಒಣಗಾಕಿದ್ದೀನಿ. ಇದೆಲ್ಲ ಹುರಿದ ಮೇಲೆ ಅದನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಅದು ಒಣಗ್ತಾ ಇರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಈಗ ಇದನ್ನೆಲ್ಲ ನಾನು ಹುರ್ಕೊಳ್ತೀನಿ. ನೋಡಿ, ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಂದ ಉರಿಲಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಕಪ್ಪಗೆ ಮಾಡ್ಕೋಬಾರ್ದು, ಸುಮ್ಮನೆ ಚೆನ್ನಾಗಿ ಬಿಸಿ ಆಗಬೇಕು ಅಷ್ಟೇ, ಕಲರೆಲ್ಲ ಚೇಂಜ್ ಮಾಡ್ಕೋಬಾರ್ದು. ಹೀಗೆ ಒಂದು ಐದು ನಿಮಿಷ ನೀಟಾಗಿ ಹುರ್ಕೊಳ್ತೀನಿ. ನೀವು ಹುರ್ಕೊಳ್ಳೋಕ್ಕೆ ದಪ್ಪ ಇರೋ ದಪ್ಪ ತಳ ಇರೋ ಕಡಾಯಿ ಅಥವಾ ಬಾಣಲಿನ ನೋಡಿ ತಗೋಬೇಕು, ಆಗ ಬೇಗ ಸೀದೋಗಲ್ಲ. ನಿಧಾನವಾಗಿ ಸಿಮ್ಮಲ್ಲಿ ಇಟ್ಕೊಂಡು ಎಲ್ಲ ಕಡೆನೂ ಈವನ್ ಆಗಿ ಹುರ್ಕೋಬೇಕಾಗುತ್ತೆ. ಒಂದು ಕ ಒಂದು ಕಡೆ ಕಪ್ಪಗೆ ಹಾಕೊಂಡು ಇನ್ನೊಂದು ಕಡೆ ಹಾಗೆ ಇರಬಾರ್ದು. ಚೆನ್ನಾಗಿ ಸ್ಮೆಲ್ ಬರಬೇಕು ಮತ್ತು ಕಪ್ಪಗೆ ಹಾಕ್ಬಾರ್ದು. ನೋಡಿ, ಐದು ನಿಮಿಷ ಚೆನ್ನಾಗಿ ಹುರಿದಿದ್ದೀನಿ, ಈ ಥರ ಆಗಿದೆ. ಇಷ್ಟಾದರೆ ಸಾಕು. ಮಂದ ಉರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಈಗ ಇದನ್ನು ತೆಗೆದ್ಬಿಟ್ಟು ನೆಕ್ಸ್ಟ್ ಬ್ಯಾಚನ್ನು ಮಾಡ್ಕೊಳ್ತೀನಿ. ಇದೇ ಥರ ಎಲ್ಲನೂ ಧನಿಯಾನು ಹೀಗೆ ಹುರ್ಕೋಬೇಕಾಗತ್ತೆ. ಧನಿಯಾ ಹುರಿದಿದ್ದಾಯಿತು. ಈಗ ಕಡಲೆಕಾಳನ್ನ ಹುರ್ಕೊಳ್ಳೋಣ. ಕಡಲೆಕಾಳನ್ನು ಅಷ್ಟೇ ಉರಿ ಕಮ್ಮಿ ಇಟ್ಕೊಂಡು ಸಿಮ್ಮಲ್ಲಿ ಮಾಡಿಕೊಂಡು ಇದನ್ನು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಎಲ್ಲನೂ ಈವನ್ ಆಗಿ ಫ್ರೈ ಆಗೋ ಥರ ಹುರ್ಕೋಬೇಕು. ಸೀಸ್ಕೋಬಾರ್ದು, ಚೆನ್ನಾಗಿ ಹುರಿಬೇಕು ಅಷ್ಟೇ. ಕಲರೆಲ್ಲ ಚೇಂಜ್ ಮಾಡ್ಕೋಬಾರ್ದು. ಈಗ ಕಡಲೆಕಾಳನ್ನು ಚೆನ್ನಾಗಿ ಹುರಿದಿದ್ದೀನಿ. ಇದು ಹುರಿಯೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಯಿತು ನೀಟಾಗಿ ಹುರ್ಕೊಳ್ಳೋದಕ್ಕೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಇದಾದಮೇಲೆ ಹೆಸ್ರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಎಲ್ಲ ಕಾಳುಗಳನ್ನ ಹುರ್ಕೊಳ್ಬೇಕಾದ್ರೆ ಗಮ್ ಅಂತ ಸ್ಮೆಲ್ ಬರಬೇಕು, ಆದರೆ ಸೀಸ್ಕೋಬಾರ್ದು. ಇದನ್ನು ಅದೇ ಥರ ಸಿಮ್ಮಲ್ಲೇನೆ ಹುರ್ಕೋಬೇಕಾಗತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ ಮಸಾಲೆ ಪೌ sambar powder. ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಈಗ ನೋಡಿ, ಹೆಸರು ಕಾಳು ಚೆನ್ನಾಗಿ ಹುರಿದಿದೆ, ಗಮ್ ಅಂತ ಸ್ಮೆಲ್ ಬರ್ತಿದೆ. ಈ ಥರ ಆದರೆ ಸಾಕು. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ಮತ್ತೆ ನೋಡಿ, ನಾನು ಒಂದು ಪಾವಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಸಿಮ್ಮಲ್ಲಿ ಇಟ್ಕೊಂಡು. ನಾನಿಲ್ಲಿ ತೊಗರಿಬೇಳೆ ಒಂದು ಪಾವಷ್ಟು ತಗೊಂಡಿದ್ದೀನಿ. ಒಂದು ಪಾವು ಅಂದರೆ ಕಾಲು ಕಿಲೋ ಅಷ್ಟು ಬರುತ್ತೆ. ಈಗ ಇದು ಚೆನ್ನಾಗಿ ಹುರ್ಕೊಂಡು ಗಮ್ ಅಂತ ಸ್ಮೆಲ್ ಬರಬೇಕು, ಮತ್ತು ಕಲರ್ ಚೇಂಜ್ ಮಾಡ್ಕೋಬಾರ್ದು. ಇದು ಹುರಿದಾಗಿದೆ, ಗಮ್ ಅಂತ ಸ್ಮೆಲ್ ಬರ್ತಿದೆ ಮತ್ತು ಚೆನ್ನಾಗಿ ಹುರಿದಿದೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ಜೀರಿಗೆ ತೊಗೊಂಡಿದ್ದೀನಿ ನಾನಿಲ್ಲಿ. ಜೀರಿಗೆ ಅರ್ಧ ಕಿಲೋ ಅಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆನೂ ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಈಗ ಜೀರಿಗೆನೂ ಚೆನ್ನಾಗಿ ಹುರಿದಿದೆ, ಸ್ಮೆಲ್ ಗಮ್ ಅಂತ ಬರ್ತಿದೆ. ಸೀಸ್ಕೋಬಾರ್ದು ಜೀರಿಗೆನ ಹುರಿಬೇಕಾದ್ರೆ, ಹುಷಾರಾಗಿ ಕೈ ಆಡಿಸ್ತಾನೆ ಇರಬೇಕು, ಅದು ಬೇಗ ಸೀದೋಗುತ್ತೆ. ನೋಡಿ, ಈಗ ಹುರ್ ಹುರಿದಾಗಿದೆ, ಗಮ್ ಅಂತ ಸ್ಮೆಲ್ ಬರ್ತಿದೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ಅಕ್ಕಿನ ಹುರ್ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿನ ಒಂದು ಪಾವಷ್ಟು ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಪಾವು ಇಲ್ಲ ಅಂದರೆ ಒಂದು ಗ್ಲಾಸಷ್ಟು, ಒಂದು ದೊಡ್ಡ ಗ್ಲಾಸಷ್ಟು ತಗೊಳ್ಳಿ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈಗ ಅಕ್ಕಿನೂ ಚೆನ್ನಾಗಿ ಹುರಿದಿದೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ.
ಈಗ ಉದ್ದಿನ ಬೇಳೆನೂ ಅದೇ ಥರ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇದ್ರ ಕಲರ್ ಚೇಂಜ್ ಮಾಡ್ಕೋಬಾರ್ದು, ಚೆನ್ನಾಗಿ ಬಿಸಿ ಆಗಬೇಕು, ಗರಿ ಗರಿ ಆಗಬೇಕು. ನೋಡಿ, ಉದ್ದಿನ ಬೇಳೆನೂ ಚೆನ್ನಾಗಿ ಹುರಿದಿದೆ, ಗಮ್ ಅಂತ ಸ್ಮೆಲ್ ಬರ್ತಿದೆ. ಇದನ್ನ ಕಲರ್ ಚೇಂಜ್ ಮಾಡ್ಕೋಬಾರ್ದು. ನೋಡಿ, ಈ ಹದಕ್ಕಿದ್ರೆ ಸಾಕು. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ಇದೇ ಬಾಣಲಿಗೆ ನಾನು ಮೆಣಸನ್ನು ಹಾಕೊಳ್ತೀನಿ. ಮೆಣಸನ್ನು ಹಾಗೆ ಬಿಸಿ ಮಾಡಿ ತಗೊಳ್ಳೋಣ. ನೋಡಿ, ಇದನ್ನು ಚೆನ್ನಾಗಿ ಹುರಿದಿದೆ, ಗಮ್ ಅಂತ ಸ್ಮೆಲ್ ಬರ್ತಿದೆ. ಸಾಕು, ಇಷ್ಟ ಆದರೆ ಸಾಕು. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಮೆಂತ್ಯ ಕಾಳನ್ನ ತಗೊಂಡಿದ್ದೀನಿ. ಇದನ್ನು ಹಾಗೇನೆ ಗಮ್ ಅಂತ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು, ಕಲರ್ ಚೇಂಜ್ ಮಾಡ್ಕೋಬಾರ್ದು. ನೋಡಿ, ಇದು ಗಮ್ ಅಂತ ಸ್ಮೆಲ್ ಬರ್ತಿದೆ, ಚೆನ್ನಾಗಿ ಹುರಿದಿದೆ. ನೋಡಿ, ಈ ಥರ ಇದ್ ಆದರೆ ಸಾಕು, ಕಲರ್ ಚೇಂಜ್ ಮಾಡ್ಕೋಬಾರ್ದು. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಈಗ ನೋಡಿ, ಸಾಸಿವೆನೂ ಅದೇ ಥರ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೋಬೇಕು. ಈಗ ಸಾಸಿವೆನೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈಗ ನಾನು ಕರ್ಬೇವಿನ ಸೊಪ್ಪನ್ನು ಜಸ್ಟ್ ಬಿಸಿ ಮಾಡಿ ತಗೊಳ್ತೀನಿ. ಇದನ್ನೇನು ಹುರ್ಕೋಬಾರ್ದು, ಸುಮ್ಮನೆ ಬಿಸಿ ಮಾಡಿ ತಗೊಂಡ್ರೆ ಸಾಕು. ಇದನ್ನು ಈಗ ಜಸ್ಟ್ ಬಿಸಿ ಮಾಡಿ ತಗೊಂಡಿದ್ದೀನಿ, ಸಾಕು. ಇದನ್ನು ಈಗ ತಣ್ಣಗಾಗಕ್ಕೆ ಬಿಡೋಣ. ನೋಡಿ, ನಾನು ಎಲ್ಲನೂ ಕಾಳುಗಳನ್ನೆಲ್ಲ ಹುರ್ಕೊಂಡು ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ಇದನ್ನು ಮಿಷಿನ್ಗೆ ಹಾಕಿಸ್ಕೊಂಬರ್ಬೇಕಷ್ಟೇ. ನಾನಿಲ್ಲಿ ಮೆಣಸಿನ್ಕಾಯಿ ಎರಡು ಕಿಲೋ ಅಷ್ಟು ತಗೊಂಡಿದ್ದೀನಿ. ನಾನು ಮೆಣಸಿನ್ಕಾಯಿಲಿ ಮೂರು ವೆರೈಟಿಯಲ್ಲಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಕಲರ್ಗೋಸ್ಕರ ಹಾಕ್ಕೊಂಡಿರೋದು ಬ್ಯಾಡಗಿ ಮೆಣಸಿನ್ಕಾಯಿ. ಮತ್ತು ಇನ್ನೊಂದು ಮಾಮೂಲಿ ಯೂಸ್ ಮಾಡ್ತೀವಲ್ಲ ಆ ಮೆಣಸಿನ್ಕಾಯಿ, ಇನ್ನೊಂದು ಗುಂಟೂರು ಮೆಣಸಿನ್ಕಾಯಿ, ಮತ್ತು ಇನ್ನೊಂದು ಸಣ್ಣ ಸಣ್ಣದು, ಅದು ಖಾರಕ್ಕೋಸ್ಕರ ಹಾಕೊಳ್ಳೋವಂಥ ಮೆಣಸಿನ್ಕಾಯಿ. ನಾನು ಮೂರೂ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ನಾನು ಒಟ್ಟು ಎರಡೂವರೆ ಕಿಲೋ ಅಷ್ಟು ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನಾನು ಮಿಷಿನ್ಗೆ ಹಾಕ್ಕೊಂಡು ಬರ್ತೀನಿ. ಈಗ ಇದನ್ನೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹುರ್ಕೊಂಡಿರೋದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಮಿಷಿನ್ಗೆ ಹೋಗಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಪೌಡ್ರ್ ಮಾಡಿ ಜಲ್ಲಡೆ ಮಾಡಿ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಟಿದ್ದೀನಿ. ಆಮೇಲೆ ಇದನ್ನು ಪಾತ್ರೆಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. sambar ಪುಡಿ ತಣ್ಣಗಾದ ಮೇಲೆ ಒಂದು ಡಬ್ಬಕ್ಕೆ ತುಂಬಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಮಾಡಿರೋ ಕ್ವಾಂಟಿಟಿಗೆ ನನಗೆ ಒಂಬತ್ತು ಕೆ ಜಿ ನಾನ್ನೂರು ಮಿಲಿಗ್ರಾಮಷ್ಟು sambar powder ಆಯಿತು. ನಾನು ಇದನ್ನು ಒಂದು ವರ್ಷಕ್ಕೆ ಬೇಕಾಗ ಬೇಕಾಗಿರೋಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತಿನ sambar ಪುಡಿ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಈ ಎಲ್ಲದ್ರದ್ದು ಕ್ವಾಂಟಿಟಿನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.